ಬೈಟ್ ಈಡೆ ಬೇಡ ಇದೆ.
ಆಗಿದೆಯಲ್ಲ?
ಒಂದು ನಿಮಿಷ ಸರ್. ಬನ್ನಿ ಸರ್, ಯಾರು ಜೈಲ್ ಆಗಿ ಬರ್ರಿ.
ಬನ್ನಿ ಬನ್ನಿ.
ಸರ್, ನಿಂತ್ಕೊಂಬಿಡಿ ಎಲ್ಲರೂ ಅಷ್ಟು.
ಬನ್ನಿ.
ಹಿಂದೆ ಬರ್ರಿ, ಗ್ರೂಪ್ ಫೋಟೋ ತಗೊಳ್ಳಿ. ರಮೇಶ, ಹಿಂದೆ ಬರೋ.
ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಲಾಸ್ಟ್ ಇಯರ್ ಏನೇನು ಗಾಂಜಾ ಸೀಸ್ ಆಗಿದೆ ಮತ್ತು ಬೇರೆ ಮಾದಕ ವಸ್ತು ಏನು ಸೀಸ್ ಆಗಿದೆ NDPS act ಕೇಸಸಲ್ಲಿ, ಅದನ್ನು ನಾವು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಸೊ ಅರೌಂಡ್ ಟೋಟಲ್ ನಮ್ಮಲ್ಲಿ 12 ಕೇಸಸ್ದು ನಮಗೆ ಪರ್ಮಿಷನ್ ಸಿಕ್ಕಿದೆ. ಸೊ 12 ಕೇಸಸಲ್ಲಿ ನಮಗೆ ಅರೌಂಡ್ 25 ಕೆಜಿ ಗಾಂಜಾ ಇದೆ. ಅದನ್ನು ನಾವು ಡಿಸ್ಪೋಸ್ ಮಾಡ್ತಾ ಇದ್ದೀವಿ ಇವತ್ತು. ಸೊ ಬೇಸಿಕ್ಲಿ ಇದು ಎಲ್ಲ ಕೋರ್ಟಿಂದ ಪರ್ಮಿಷನ್ ಆದಮೇಲೆ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ ಜೊತೆಗೆ ಮಾತಾಡಿ ನಾವು ಒಂದು ಹೊಸಕೋಟೆ ಇಂಡಸ್ಟ್ರಿಯಲ್ ಏರಿಯಲ್ಲಿ ಸೆಂಚುರಿ ರಿಫೈನರೀಸ್ ಪ್ರೈವೇಟ್ ಲಿಮಿಟೆಡ್ ಒಂದು ಕಂಪನಿ ಇದೆ. ಸೊ ಅಲ್ಲಿ ಇನ್ಸಿನರೇಟರ್ ಮುಖಾಂತರ ನಾವು ಅದನ್ನು ಡಿಸ್ಪೋಸ್ ಮಾಡ್ತೀವಿ. ಬೇಸಿಕ್ಲಿ ಅಲ್ಲಿ ಹೋಗಿ ಇಲ್ಲಿ ಬರ್ನ್ ಮಾಡ್ತಾರೆ. ಸೊ ನಮ್ಮ ಆಫೀಸರ್ಸ್ ಕೂಡ ಅಲ್ಲಿ ಹೋಗಿ ನಮಗೆ ಏನು ಸೀಸ್ ಆಗಿದೆ NDPS ಮಾದಕ ವಸ್ತು, ಅದನ್ನು ಎಲ್ಲ ನಾವು ಇನ್ಸಿನರೇಷನ್ ಪ್ರೋಸೆಸ್ ಮುಖಾಂತರ ಡಿಸ್ಪೋಸ್ ಆಫ್ ಮಾಡ್ತೀವಿ.
ಸರ್,
ಇದು ಟೋಟಲ್ ಅರೌಂಡ್ 12 ಕೇಸಸಲ್ಲಿ 24 kg 758 gram ಗಾಂಜಾ ಇದೆ ನಮ್ಮ ಹತ್ರ ಈಗ. And around 9.5 lakhs value ಇದೆ ಈ ಗಾಂಜಾದು. ಸೊ ಈಗ ಈ ಡಿಸ್ಪೋಸ್ ಆಗ್ತಾ ಇದೆ. ಸೊ ಆಮೇಲೆ ನೆಕ್ಸ್ಟ್ ಬೇರೆ ಕೇಸಸಲ್ಲಿ ಏನು ಪೆಂಡಿಂಗ್ ಇದೆ, ಅದನ್ನು ಕೂಡ ನಾವು ಇನ್ವೆಂಟ್ರಿ ಮಾಡಿ ಆಮೇಲೆ ಡಿಸ್ಪೋಸ್ ಮಾಡ್ತೀವಿ.
ಸರ್, ಈ ವರ್ಷದಲ್ಲಿ ಟೋಟಲ್ ಎಷ್ಟು ಕೆಜಿ ಗಾಂಜಾ ಇಟ್ಟಿದ್ರು?
ನೋಡಿ, ಈಗ ನಾವು ಟೋಟಲ್
118 ಕೆಜಿ ಸರ್. 2024ರಲ್ಲಿ 118 ಕೆಜಿ ಸೀಸ್.
118 KG. So total around 118 kgs ganja seize ಆಗಿದೆ ಲಾಸ್ಟ್ ವರ್ಷ. ಇದು ನಾವು 24 kg 758 gram ಇವತ್ತು ಏನು ಡಿಸ್ಪೋಸ್ ಮಾಡ್ತಾ ಇದ್ದೀವಿ, ಅದು ಎಲ್ಲ ಪ್ರೊಸೀಜರ್ ಮುಗ್ದಿದೆ. ಬೇಸಿಕ್ಲಿ 12 ಕೇಸಸಲ್ಲಿ ಏನು ಕೇಸಸ್, 12 ಕೇಸಸಲ್ಲಿ ಬೇರೆ ಬೇರೆ 2019ದು ಕೇಸಸ್ ಇದೆ, ಸ್ವಲ್ಪ ಕೇಸಸ್ 2023ದು ಇದೆ. ಸೊ ಈ ಕೇಸಸ್ದು ಎಲ್ಲ ಪ್ರೊಸೀಜರ್ ವಗೇರ ಮುಗಿದಿದೆ. ಕೋರ್ಟಿಂದ ಪರ್ಮಿಷನ್ ತಗೊಂಡು ನಾವು ಇದನ್ನು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಬೇರೆ ಕೇಸಸ್ದು ಈಗ ಕೂಡ ಪೆಂಡಿಂಗ್ ಇದೆ. ಅದನ್ನು ಕೂಡ ನಾವು ಬೇಗ ರೆಡಿ ಮಾಡಿ ಅದನ್ನು ಕೂಡ ಡಿಸ್ಪೋಸ್ ಮಾಡ್ತೀವಿ. ಇದು ರೆಗ್ಯುಲರ್ ಪ್ರೋಸೆಸ್ ಇದೆ ಬೇಸಿಕ್ಲಿ. ಸೊ ಈ ನಮಗೆ ನಮ್ಮ DG ಆಫೀಸಿಂದ ಈ ಥರ ಸರ್ಕ್ಯುಲರ್ಸ್ ಬರುತ್ತೆ ಕಿ ರೆಗ್ಯುಲರ್ ಆಗಿ ಇದನ್ನು ಡಿಸ್ಪೋಸ್ ಮಾಡಬೇಕು. ಸೊ ಲಾಸ್ಟ್ ಇಯರ್ ಕೂಡ ಜೂನ್ ಟೈಮಲ್ಲಿ ಡಿಸ್ಪೋಸ್ ಮಾಡಿದರೆ, ಜೂನಲ್ಲಿ ಮಾಡಿದರೆ.
ಲಾಸ್ಟ್ ಇಯರ್ ಕೂಡ ಜನವರಿಯಲ್ಲಿ ಮಾಡಿದ್ದಾರೆ.
ಜನವರಿಯಲ್ಲಿ, ಲಾಸ್ಟ್ ಜನವರಿಯಲ್ಲೇ ದಾಬಸ್ಪೇಟೆ.
ಅದಕ್ಕಿಂತ ಮುಂಚೆ ಜೂನಲ್ಲಿ ಕೂಡ ಮಾಡಿದ್ದಾರೆ. ಆ್ಯಂಟಿ ಡ್ರಗ್ ಡೇ ಇದೆ ಜೂನಲ್ಲಿ, ಆ ಟೈಮ್ಗೆ ಆಚರಣೆ ಮಾಡಿ ದಬಾಸ್ಪೇಟೆಯಲ್ಲಿ ಡಿಸ್ಪೋಸ್ ಮಾಡಿದ್ದಾರೆ. ಈ ಬಾರಿ ನಾವು ಹೊಸಕೋಟೆ ಇಂಡಸ್ಟ್ರಿಯಲ್ ಏರಿಯಲ್ಲಿ ಡಿಸ್ಪೋಸ್ ಮಾಡ್ತಾ ಇದ್ದೀವಿ.
ಸರ್, 2024ರಲ್ಲಿ ಒಟ್ಟು ಎಷ್ಟು ಪ್ರಕರಣ, ಎಷ್ಟು ಆರೋಪಿಗಳು, ಎಷ್ಟು ಕೆಜಿ ಮತ್ತು ಎಷ್ಟು ಮೌಲ್ಯ ಆಗುತ್ತೆ, ಅದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿ.
26 ಪ್ರಕರಣ.